ಹಲೋ ವಸುಮತಿ, ಆನೆ ಜಾನ್ಚಿಕ್ಕೀ, ಆರಾಮಿದ್ಯಾ? ಹಾ, ನಾನು ಆರಾಮಿದ್ದಿ. ಹಾ, ಅದೇಯಾ, ಎಂತ ಒಂದಾದ್ರು ಸುಮತಿ ನಾ ಫೋನ್ ಮಾಡಿ ಹೇಳಾಕ್ತು, ಹಬ್ಬಕ್ಕೆ ಭಾಳ ಹೇಳಾಗಿಲ್ಲ ಕಾಣ್ತಲ್ಯ, ಅದಕ್ಕೆ ಫೋನ್ ಮಾಡೋಣ ಮಾಡ್ದಿ. ಕಡೆಗೆ ಕಜ್ಜಾಯ ಎಲ್ಲ ಆತ, ಚಕ್ಲಿ ವಡೆ. ಹಾ, ಹಂಗೆಲ್ಲ ಆತೆ. ನಾಲ್ಕು ಚಕ್ಲಿ ಮಾಡಿದ್ದಿ, ವಡೆ ಮಾಡಿದ್ದಿ, ಒಂದ್ ನಾಲ್ಕು ಒತ್ರಾಸ, ಕರ್ಜಿಕಾಯಿ ಎಲ್ಲ ಇತ್ತಲೆ ಚೌತಿಗೆ. ಹಾ, ಮಾಡಿದ್ನೆ ಎಲ್ಲದನ್ನು ನಾಲ್ಕು ನಾಲ್ಕ. ಹಾ, ಸುಮಾರು ಲಘು ಆಯೆ, ಚಕ್ಲಿನೂ ಲಘು ಆಜು, ವಡೆನೂ ಲಘು ಆಜು. ಹಾ, ಗರಿ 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 ಆಜೆ, ಚಲೋ ಆಜು. ಹಾ, ಅದು ಹಬ್ಬದಲ್ಲಿ ನಾಲ್ಕು ಸಲ ಹಾಡು ಹೇಳ್ದವ್ರೆ ನಮ್ ಮನ್ಸಿಗೆ ಸಮಾಧಾನ ಇಲ್ವಲೆ. ಅದು ಇದು ಹಾಡು ಅಕ್ಲ ಅಕ್ಲತ್ತ ಮಾಡ್ತಿ. ಹಾ, ಅದು ಎಂತ ಆಗ್ತು ಅಂದ್ರೆ, ಆಮೇಲಂತೂ ಗಂಡಸ್ರಿಗೆ ಗಾಬರಿ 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 ಮಾಡ್ತೀವಲೆ, ಒಂದ್ಸಲ ಹಾಡು ಸಸೂತ್ರ ಹೇಳಲ್ ಕೊಡ್ತೀವಲೆ. ಅದಕ್ಕೆ ನಾಲ್ಕು ದಿನ ಇರ್ತಾನೆ, ಎಲ್ಲದನ್ನು ಅಕ್ಲಕ್ಕೋತ ಇರ್ತಿ. ಆದ್ರೂ ನಾನು ಪಲ್ವಲ್ಗೆ ಕಟ್ಟಿದಿಂದ ಹಿಡಿದು ಆರತಿ ಎತ್ತಿದ್ದು, ಪೂಜೆ ಮಾಡಿದ್ದು, ನೈವೇದ್ಯ ಇಟ್ಟಿದ್ದು, ಎಲ್ಲ ಮುಗಿಸ್ಕೊಂಡು ಹೂ ಬೇಡಿದ್ ಹೇಳತಕ್ಕ ಇವೆಲ್ಲ ಊಟ ಕುತ್ಕೊಬಿಡ್ತವೆ. ಹೆಂಗೆ ಚಾಕ್ರಿ ಮಾಡ್ಕೊತ ಗಾಬರಿ ಗಾಬರಿಲಿ ಹೇಳಲು ಆಗ್ತಿಲ್ಲ, ಶ್ವಾಸ ಒಂದ್ ಬದಿ ಕೊಡ್ತು. ಆದ್ರೂ ಹಬ್ಬವಲೆ, ಬುಡದಿಂದನೂ ಆ ಬಿಟ್ಟು ಅಭ್ಯಾಸ ಇಲ್ಲ, ಹಾಡು ಹೇಳ್ಕೋತೆ ಬಂದವ. ಹಂಗಾಗಿ ಹೆಂಗಾಗ್ತು ಹಂಗ ಹೇಳ್ತಿ. ಕೂಗ್ತ್ವೆ, ಅಯ್ಯೋ, ನಿನ್ ಮುಗೀತೆ ಇಲ್ಲ, ಲಘು ಲಘು ಹೇಳವು ನೋಡ್ತಿಲ್ಲ, ಹಂಗೆ ಹಿಂಗೆ ಹೇಳ್ತಾ. ಹಾ, ಹೇಳ್ತೆ, ನಿಂಗ್ಳಂಗ ಒಂದ್ ಮಂತ್ರ ಇಲ್ಲಾಗಿದ್ರೆ ಯಾ ಹೆಂಗೆ ಗೊತ್ತಿಲ್ಲ, ಹಂಗ ಹಾಡೆಲ್ಲ ಹೇಳ್ಕೆಂದೆ ಯಾ ಹೇಳ್ಕೆ ನಾನು ಬಿಡ್ತೀನಿಲ್ಲ ಹೇಳ್ತಿ. ಹಾ, ಅಷ್ಟು ಮಂತ್ರನು ಹೇಳ್ತಿ ಎಂಬುವೆ ಗಂಡ್ಸ್ರು. ಅವು ಹೇಳೋದ್ ಹ್ಯಾಂಗೆ ಗೊತ್ತಿದೆ ಸುಮತಿ? ಒಂದ್ 50 ಸಲ ಮೀಯಲ್ ಹೋಗ್ರ, ಮೀಯಲ್ ಹೋಗ್ರ ಹೇಳಿದ್ಮೇಲೆ ಅಂತೂ ಆ ಸುಟ್ಟು ಬಾಯಲ್ಲಿ ತುಂಬ್ಕೊಂಡ್ ಕವಳ ತುಪ್ಪಿಕ್ಕೆ ಮೀಯಲ್ ಹೊಂಟ್ವ. ಟುವಾಲಿ ಹಾಕೊಂಬಕಿದ್ರೆ ಓಂ ಗಂ ಗಣಪತಿಂ ಆವಾಹಯಾಮಿ ಹೇಳ್ಕತೆ ಬತ್ತ. ಅಂದ್ರೆ ಗಣಪತಿ ಕರ್ಕೊಂಡೇ ಬತ್ಲಿ ಮನೆ ಮೀಸಲ್ ಹೋಗ್ತವ ನಾಳೆವ್ರ ಹಂಗ್ ಮಾಡ್ತ. ಹಂಗ ಕಡೆ ಮಿನ್ ಹಾಕಿದ್ರಂತೂ ಅಲ್ಲೇ ಮುಗ್ದೋಗ್ತ ಎಲ್ಲದುವ. ರುದ್ರವ, ಚಾಮಿಯ, ಪುರುಷ ಸೂಕ್ತವ, ದೇವಿ ಸೂಕ್ತವ, ಎಲ್ಲಾ ಪೂಜೆ ಮಂತ್ರ ಅಷ್ಟು ಸುಮಾರು ದೊಡ್ಡ ಹೊಡ್ತಾ ಮಿನ್ಕಂಬತಕ ಇವಕ್ಕೆ ಮಂತ್ರ ಅಷ್ಟು ಮುಗ್ದೋಗ್ತಾ. ಕಡೆ ಮಡಿ ಉಟ್ಕೊಂಬಕಿದ್ರೆ ಪ್ರಸಾದ ತಗೊಂಬ್ಲ ಬಾರೆ ಹೇಳ್ರು ಹೇಳ್ದ ಇವು. ಅವನು ಗಾಬರಿ ಗಾಬರಿ ಮಾಡ್ತಲೆ. ಕಡೆ ದೇವ್ರ ಪೂಜೆ ಮಾಡಕ್ಕೆ ಹೇಳೋದು ಎಂತದು? ದೂರ್ಬ ಕೊಯ್ದೇನೆ, ಹಾಲು ಮಜ್ಜಿಗೆ ತಂದೇನೆ, ಇನ್ನೂ ಆಜಿಲ್ಲೇನೆ, ಇಲ್ಲೊಂದ್ಸಲ ಬಾರೆ, ನೀರ್ ಚೆಲ್ಲಿಯೋತೆ, ದೀಪ ನಂದಿಯೋತೆ, ಹಿಂಗಿದ್ದೆ ಮಂತ್ರ ಅವು ಪೂಜೆ ಮಾಡಕ್ಕಿದ್ರೆ. ನನಗ ನಮ್ಮ ಮಂತ್ರ ಅಷ್ಟು ಮೀ ಹಾಕಿದ್ರೆ ಹೇಳಿ ಮುಗ್ದೋಗ್ತಾ. ಹಾ, ನಮ್ಗಾದ್ರೆ ಹಂಗ ಆಗ್ತಿಲ್ಲ, ಹೇಗೆ ಎಷ್ಟಾದ್ರು ಒಂದೊಂದು ಭಕ್ತಿಯಿಂದ ಹೇಳೋಣ ಹೇಳಿ. ಅದಕ್ಕಾಗಿ ಆ ಅವಕ್ಕೆ ಲಘು ಲಘುವ ಅವಕ್ಕೆ ಎಂತದೋ ಸೌಂಸ್ಬಿಟ್ಟಿಕ್ಕೆ ಅವಕ್ಕೊಂದೊಂದು ಬಡಿಸ್ಕೊಂಡು ಆ ಕಡೆಗೆ ಎಲ್ಲ ಹಾಡು ಹೇಳ್ಕೊಂಡು ಸಾವಕಾಶ ಉಣ್ತ್ನೆ. ಉಂಬುದು ತಿಂದು ದಿವಸ ಇದ್ದಿದೆ. ಯಾ ಹಬ್ಬ ಅಂತ ದಿನ ಬತ್ತಾನೆ ಸುಮತಿ. ಇವನ್ ಗಾಬರಿ ಗಾಬರಿ ಮಾಡ್ತಾ ಹೇಳಿ ಆನ್ ಅಷ್ಟೆಲ್ಲ ಗಾಬರಿ ಕಟ್ಕೊಂಡು ಆ ನಮ್ನೆ ಉಂಬ್ಲಂದು ಉಡಾಯ್ತು ನಿಲ್ಲೆ. ಹೌದೇ? ಅದಕ್ಕೆ ಅದು ನಿಂಗೂ ಹಬ್ಬಕ್ಕೆ ಕರ್ದಿಕ್ಕೆ ಹೋಗ್ಬಿಡೋಣ, ಕಡೆಗೆಲ್ಲ ಹಂಬ್ಲಿರ್ತಿಲ್ಲ ಹೇಳ್ಕೊಂಡು ಕರ್ದಿ. ಬಾ ಅಕ್ಕ ಸುಮತಿ. ಹಾ, ಇಡ್ಲಾ?